ಅಲ್ಲಿ ದೊಡ್ಡ ಬೋವ್ ಐತೆ, ಒಮ್ಮನ್ ಕರ್ಕೊಂಡು ಹೋಗು.
ಮುಂಜಾನೆ ಅದು vlog ನೋಡ್ರಿ, ಕಂಟಿನ್ಯೂ ಮಾಡಾಕತ್ತೀವಿ. ಇವ್ರು ನೋಡ್ರಿ ಮಕ್ಕಳು ಮರಿ ಎಲ್ಲರೂ ಹೊರಗೆ ಬಂದು ಕೂತು ಒಂದು ಸ್ವಲ್ಪ ಚಹಾ ಕುಡಿಯೋದು ಭಾರಿ ಚಂದ ಅಂತ ಅನಿಸ್ತೈತಿ.
ಅಲ್ಲಿ ಕಟ್ಟಿದಾಗ ಐತೆ ನೋಡಿ.
ಏ ಅಲ್ಲಿ ನೋಡ್ರಿ ಅವ ಚಹಾ ಕುಡ್ದು ಯಾ ಪರಿ
ಸ್ನೇಹ ತಮ್ಮನ ಹಿಡ್ಕೊಂಡು ನೀನು ಒಮ್ಮನ್ ಹಿಡ್ಕೊಂಡು.
ಗುರಾಯ್ಸಕತ್ತಾನ. ಓಮ್ ಗುಂಡ ಒಮಿ ಹಾಯ್.
ಒಂದ್ ಕಾಲು ಮುರಿದ,
ಇವ್ವ ಚಲ್ತನ್ಲೇ ಎಲ್ಲ ಅವ ನೀರು. ಅಲ್ಲಿ ಏನೋ ಬಂದೈತ್ರಿ ಮಿಡ್ಚಿ.
ಒಂದ್ ಕಾಲು ಮುರಿದ.
ಹೌದಾ? ನಾ ಅದಕ್ಕೆ ಇಲ್ಲಿ ಬಂದೈತದು.
ಸರಿ, ಒಳಗಿಡು.
ಅಲ್ಲಿ ಕಾಣ್ಸಕತ್ತೈತಿ ನೋಡ್ರಿ ಮಿಡ್ಚಿ.
ಬಾ ಇಲ್ಲಿ, ಒಮ್ಮೆ ತೋರಿಸ್ತೀನಿ ತೋರಿಸ್ತೀನಿ ಅವಾಗ.
ಬೌ ಡುಮ್ಮಿ ಗೋಲು ಲಡ್ಡು ಡುಮ್ಮಿ ಡುಮ್ಮ ಓಮಿ.
ಓ ನೋಡೋಗಲ್ಲಿ ಮೈ ಮ್ಯಾಗ ಇಲ್ಲ ಹೋಗ್. ಒಮ್ಮೆ ಅಲ್ಲೋಗ ಬಾಯ್
ಎಷ್ಟು ಹೆಸರು ನೋಡ್ರಿ ನಮ್ಮ ಅಪ್ಪಾಜಿಗೆ.
ಓಮ ಬಾಯ್ ಬಿಡು ಬಾಬಾ ಇಲ್ಲಿ.
ಬೌ ಉದರ್ ನೈ ಜಾಯಗ. ಹಾರ್ ಬಿಡ್ಬೇಕೀಗ ಅದು ಸರು ಮ್ಯಾಗ. ಅಯ್ಯಯ್ಯ, ಅವ ನೋಡಲ್ಲಿ,
ನಕೋ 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 ನಕೋ.
ಅವ ನೋಡಲ್ಲಿ. ಊ ಸರ ಸ್ನೇಹ ಒಂದ್ ಸ್ವಲ್ಪ ತೊಂದು ಆಡವ ಇವತ್ತ. ಹಾ ಫೋನ್ದಾಗಿದ್ರ ಒತ್ಕೋಬೇಕನ್ಸತ್ ಮ ಮಮ್ಮಿ ಅಂತ ಇಲ್ಲ.
ಒಂದಾಗಿದ್ದರೆ ನಾವು
ಹ್ಮ್ ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ, ಹಾಲು ಸಕ್ಕರೆ ಬೆಲ್ಲ, ಏನೇ ಇರಲಿ ನೀ ನಗು ನಗು, ಏನೇ ಇರು ನೀ ಪುಟ್ಟ ಮಗು ಮಗು, ತನ ನಂದನ ನಂದನ ನಮ್ಮ ಮನೆ, ತನ ನಂದನ ನನ್ನ ನಮ್ಮ ಮನೆ ಮಂತ ಸಿಹಿ ಪ್ರೀತಿ ತುಂಬಿದ ನಮ್ಮ ಮನೆ.
ಏನೇ ಬರಲಿ ಆನಂದ.
ಘಮ ಘಮ ಅನ್ನಕತ್ತವನ
ಆಹಾ,
ಎಲ್ಲ ಹುಡುಗರು ಹಾಸಿಗೆಗಳು.
ನಮ್ಮ ಕೈ ಇವತ್ತ ಊರಿಗೆ ಹೋಗ್ತದ್ರಿ. ಇದ್ದಾಗ ಒಂಥರ ಆತದ, ಹೋಗ ಮುಂದಾಗ ಒಂಥರ ಆತದ.
ಹ್ಮ್
ಈಗ ಮುದ್ದೆ ಬಳಕ್ ಹೋಗಿ ಎಲ್ಲರಿಗೆ ನಾಷ್ಟ ಮಾಡಿಸ್ನಿಂದಾಳ.
ನಡೀರಿ, ನನಗೇನು ಮಾಡಿಸ್ತೀನಂತ.
ನಾ ಮುದ್ದೆ ಬಳದಾಗಿನ ಕೀರ್ತಿ ಸಾಗರ್ ಹೋಟೆಲ್ದಾಗ
ನಡ್ ನಡ್ರಿ, ಪಟ್ ಪಟ್ ಜಾಕ ಮಾಡೋಣ ಬಾ ಅಂದ್ರ ಮಮ್ಮಿ ಹ್ಞೂ ಅಂತ ಬಾ.
ನಾನು ಎರಡು ಊರಿಂದ ಹಿಡ್ಕೊಂಡು ಹೋಗ್ಬಿಡೋದ.
ಯಾ ಯಾ ಈಸ್ ಮಂದಿ ಇದೆಯಲ್ಲ ಬಾ. Open the door dam ರೀ. ಶರಮ್ ಬಂದ್ಲಂದ್ರೆ ಓಡಾಡ್ಸ್ತಾ ಆಕಿನ ಚಾ ಕುಡ್ದಿಲ್ಲ.
ರೀ ಇಲ್ಲೇನ ನಾ ಸೋಸಿದ್ ಇಬ್ಬರಿಗಿನ ಮತ್ತೆ ನೀ ಅಲ್ಲಿ ಹೋಗಿದ್ದಿ, ಅವು ಅಲ್ಲಿ.
ಹ್ಞೂ ಇಬ್ರು ಒಂದ ಕಡೆ ಹೋಗ್ಯವನ.
ನೀನು ಇಲ್ಲೇ ಹೋಗಿ, ಅವು ಅಲ್ಲಿ ಹೋಗ್ಯಾವ. ಲವ್ ನೋಡ್ರಿ ಮಿಸ್ ಆಗಿತ್ರಿ ಇವತ್ತು ನಿನ್ನೆ ಸ್ನೇಹಿತ ಬಿಟ್ಟ.
ಎಲ್ಲಿ ಸಿಗ್ತದ? ನಾ ನೋಡ್ರಿ ಬಿಸಿಲು ಬಿದ್ರೆ ತಲೆ ಕಟ್ಕೊಂಡಿನಿ. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಅಂದ್ರೆ ಗಾಳಿ ಒಂಥರ ಲೈಟಾಗಿ ನೆಗಡಿ ಬಂದಂಗೆ ಆಗೈತಿ. ಅಷ್ಟು ಜಾಸ್ತಿ ಇಲ್ಲ, ಬಟ್ ಲೈಟಾಗಿ ಐತಂದ್ರೂ ತಲೆ ಇದೆಲ್ಲ ನುಗ್ಸಕತ್ ಬಿಟ್ಟದಿ ಸದ್ಯಕ್ಕೆ ಮುಂಜಾನೆ ಅದು.
ಹೊಡಿಬಾರ್ದು, ಪಾಪ ಆಗತ್ತಾ. ಜಜ್ಜಿ ಮುಕ್ಕೋಯ್ತೈತ್ ನೋಡಪ್ಪ, ಪಾಪ ಅದು, ಪಾಪ.
ಚಾ ಮಾಡ್ಯಾರಿ ಕಡಕ್ಕಾಗಿ. ಬಾಗು ಹಾಲು ತೊಗೊಂಬಂದಾಳ, ಎಮ್ಮೆ ಹಾಲು ಮಸ್ತಾಗಿ. ಸರೋಜ ಅದ್ರ ನೀರು ಹಾಕಿದ್ರೆ ಎರಡು ಲೀಟ್ರ್ ಮ್ಯಾಗತ್ತ ಹಾಲು.
ಹಾಕಿನಲ್ಲಿ ನಾ ಹಾಕಿದ್ದ ಚಾ ಮಾಡೀನಿ, ಅದು ಕಾಸಿದ್ ಯಾವ.
ಅಲ್ಲ ಅಂದೆ, ಎರಡು ಲೀಟ್ರ್ ಹಾಲು ಅಂದ್ರೆ ಎಷ್ಟು?
ಹ್ಮ್
ನೂರ ಮೂವತ್ತು ರೂಪಾಯಿ.
ಮತ್ತ ಒಂದ್ ಲೀಟ್ರಿಗೆ ಎರಡ್ ಲೀಟ್ರ್ ನೀ ಒಂದ್ ಲೀಟ್ರಿಗೆ ಒಂದ್ ಲೀಟ್ರ್ ಹಾಕತ್ತಾರ ಇಲ್ಲಿ ಮಾರೋರು. ಯಾರು ಪ್ಯೂರ್ ಕೊಡ್ತಾರ? ನಮ್ಮ ಅಕ್ಕ ಹೆಂಗ ಹಸಿ ಹಾಲುನು ಒಮ್ಮೆ ಹಂಗ ಕಳಿಸ್ಬಿಡ್ತಾಳ್ರಿ.
ಆಕೆ ಎಣ್ಣೆನೆ ಕಳಿಸ್ತಾಳ, ಹಸಿ ಹಾಲನೇ.
ಒಂದ್ ಎಮ್ಮೆ ಎರಡೂವರೆ ಚರಿಗೆ ಅಲ್ಲ, ಒಂದ್ ಎಮ್ಮೆ ಎರಡೂವರೆ ಚರಿಗೆ, ಒಂದ್ ಎಮ್ಮೆ ಎರಡೂವರೆ ಚರಿಗೆ.
ನೀ ಒಂದನೇ ನೀರು ಹಚ್ಚಂಗಿಲ್ರಿ ನಮ್ಮ ಅಕ್ಕ.
ಎಲ್ಲಿ ಹತ್ತು ರೂಪಾಯಿ ಹಾಲು ಮಾರಂಗಿಲ್ಲ ಅವ್ರ ಊರ, ಹಳ್ಳಿ ಊರಾಗ ಹಾಲು ಹೋಗಂಗಿಲ್ಲ.
ಹ್ಞೂ, ಹಾಲು ಮಾರಲ್ಲ ಆಕಿ, ಬೆಣ್ಣಿನೇ ಮಾರ್ತಾಳ್ರಿ. ಹಾಲೂ ಇಲ್ಲ, ಮೊಸರಿನೂ ಇಲ್ಲ ಮಾರೋದು.
ಇಲ್ಲ ಇಲ್ಲ, ಮೊಸರು ಮೊಸರುನು ಇಲ್ಲ. ಮತ್ತ ತಿನ್ನೋರ್ ತಿಂತಾರ, ಉಳಿದ ಮೊಸರಿಗೆ ಹಾಕಿ ಬಿಡ್ತಾರ. ಅದು ಒಳ್ಳೆ ಅದ ಎಮ್ಮೆನ ಕುಡಿಯೋದು.
ಉಳ್ದಿದ್ ಮೊಸರಿಗೆ ಹಾಕ್ತಾರ.
ಏನಂದ್ರ ಅಲ್ಲಿ ಹಳ್ಳ್ಯಾಗ ಆಗತ್ತಲ್ರಿ, ಎಲ್ಲಾರ ಮನಿಗೂನು ಒಂದೊಂದ್ ಇರ್ತಾವ. ಕಡೆಕ್ ಒಂದ್ ಆಡ್ ಅವ್ರು ಮಾಡ್ಕ ಮಾಡೇ ಮಾಡಿರ್ತಾರ. ಹಂಗಾಗಿ ಮಾರಂಗಿಲ್ಲ. ಸುಮ್ಮ ಬೆಣ್ಣೆ ಪೂರ್ತಕ ಬೆಣ್ಣಿಗಂತೇಳಿನ ತಮಗ್ ದಿನ ಬಳಸಸ್ ಬಳಸ್ತಾರ. ರಾತ್ರಿ ಅಪ್ಪ ಹಾಕಿದ್ರೆ ಮುಂಜಾನೆ ಮೊಸರು ಅದ್ರ ಕೆನೆ ತಕ್ಕೊಳ್ಳೋದು, ಮೊಸರು ತಿನ್ನೋರ್ ತಿನ್ನೋದು, ಮೊಸ್ರಿಗೆ ಹಾಕೋದು, ಅದ ಎಮ್ಮೆ ಕುಡಿಯೋದು, ಮತ್ತೆ ಹಾಲು ಕೊಡೋದು.
ಫ್ರೆಂಡ್ಸ, ಇದು ನೋಡ್ರಿ ನನ್ನ ಮಗಳು ಎಲ್ ಕೆ ಜಿಗೆ ಹೋಗುವಂಥ ಟೈಮ್ದಾಗ ತೆಗ್ದಿದ್ದು ಫೋಟೋ. ಸೊ ಅವಾಗ ಏನೈತಿ, ಸರುನ್ ಮದುವೆ ಆಗಿತ್ತು ನೋಡ್ರಿ. ಮತ್ತು ನಮ್ಮ ಮೈದ್ನವ್ರ ಹತ್ರ ಫೋನ್ ಇತ್ತಲ್ಲ, ಅವ್ರಿಗೆ ಶೇರ್ ಮಾಡ್ತಿದ್ವಿ. ಆವಾಗಿನ ಫೋಟೋ ಅವ್ರು ಇನ್ನೂ ಉಳಿಸ್ಕೊಂಡಿದ್ದಾರೆ, ಹಾಗಾಗಿ ನಂಗೆ ಶೇರ್ ಮಾಡಿದ್ರು ನೋಡ್ರಿ. ಇದು ನಾವೇನು ಸದ್ಯಕ್ಕೆ ಅದೀವಿ ನೋಡ್ರಿ. ಈಗ ನಮ್ದು ಅಪಾರ್ಟ್ಮೆಂಟ್ ಆಗೈತಲ್ಲ, ಇದೇ ಜಾಗಿನ ನಮ್ದು ಹಳೆ ಮನೆ ಐತೆ ನೋಡ್ರಿ, ಆ ಮನೆ ಇದು. ನನ್ನ ಬ್ಲಾಗ್ದೊಳಗೂ ಆ ವಿಡಿಯೋಗಳು ಸಿಗ್ತಾವೆ ನಿಮ್ಗೆ, ಬೇಕಾದ್ರೆ ನೋಡ್ರಿ ನೀವು ಹಳೆ ವಿಡಿಯೋಗಳು ಚೆಕ್ ಮಾಡಿ. ಸೊ ಆ ಕಡೆ ಒಂದು ಅಡ್ಗೆ ಮನೆ ಥರ, ಈ ಕಡೆ ಹಾಲ್ ಥರ, ಅಂದ್ರೆ ನಡ್ಬರ್ಕ ಒಂದು ಗೋಡೆ, ಒಂದು ಒಂದೇ ರೂಮಿಗೆ ನಡ್ಬರ್ಕ ಒಂದು ಗೋಡೆ ಎಬ್ಸಿದ್ದೀವಿ ರೀ. ಸ್ವಲ್ಪ ಪಾರ್ಟಿಷನ್ ಥರ ಮಾಡಿದ್ವಿ. ಆ ಫೋಟೋಗಳು ಇರಲಿ ನೆನಪಿಗೆ, ನೀವು ಕೂಡ ನೋಡ್ತೀರ ಅಂತೇಳಿ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ ರೀ. ಸ್ನೇಹ ನೋಡ್ರಿ, ಆಕಿಗಂತೂ ಈ ಥರ ಸೀರೆ ಉಟ್ಕೊಳೋದು, ಕೈ ತುಂಬ ಬಳೆ ಹಾಕೊಳೋದು, ಯಪ್ಪ ಅವಾಗಿಂದನೂ ಆಕಿಗೆ ಅಷ್ಟು ಇಷ್ಟ ನೋಡ್ರಿ. ಸಣ್ಣ ಹುಡ್ರು ತಾವು ಸಣ್ಣವ್ರು ಇದ್ದಂಗಿಂದನೇ ಹೆಣ್ಮಕ್ಳು ಹೆಣ್ಮಕ್ಳ ಥರ, ಗಂಡ್ಮಕ್ಳು ಗಂಡ್ಮಕ್ಳ ಥರ ಬೆಳೆದು ಬಿಡ್ತಾರೆ. ಇದು ಯಾವಾಗ ಬಂದಾಗ ಪಾನಿ ಮಂಚೂರಿ ನೂಡಲ್ಸ್ ತಿನ್ನಕ್ಕೆ ಹೋಗಿದ್ದು ಫೋಟೋ, ಎಲ್ಲರೂ ಕುಂತಿದ್ವು. ಸೃಷ್ಟಿ ಅಂತೂ ಎಷ್ಟು ಸಣ್ಣಕದ ನೋಡ್ರಿ ಅವಾಗ. ನಾನು ಸರು ಹಂಗೆ ಅನ್ಸಕತ್ತೀವಿ ಈಗೇನು ಕೂಡ. ಸೃಷ್ಟಿ ಮತ್ತು ಸ್ನೇಹ ನೋಡ್ರಿ ಎಷ್ಟು ಸಣ್ಣ ಸಣ್ಣವ್ರಿದ್ರು, ಎಷ್ಟು ಕ್ಯೂಟಾಗಿ ಕಾಣಕತ್ತಿದಾರಲ್ಲ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೋಡಿರಿ ಸೀರೆ ಉಡಿಸಿ ಈ ಥರ ಪೋಸ್ ಕೊಡಿಸಿ ಫೋಟೋ ತೆಗ್ದಿದ್ವಿ ನಾವು. ಹೆಂಗೆ ಬಂದವು ಫೋಟೋಗಳು ನೋಡಿ, ನಿಮ್ಗೆ ಹೆಂಗೆ ಅನಿಸಿತು? ಹಳೆ ಬ್ಲಾಗು ಈ ಮನೆಯಾಗಿನ ವಿಡಿಯೋಗಳು ಯಾರೆಲ್ಲ ನೋಡಿರಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ತೈ ಹಾಂ ತೈಡಿ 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 ಹೆಣ್ಣಿದ್ದ ಮನಿಗಿ ಕನ್ನಡಿಯ ತಕ, ಹೆಣ್ಣು ಸಣ್ಣವಳು ನನ್ನ ಮಗಳು, ಹೆಣ್ಣು ಸಣ್ಣವಳು ನನ್ನ ಮಗಳು, ಒಳಗಿರಲು ಕನ್ನಡಿ ಹಾಂಗ ಒಳೆಯವಳು. ಹೆಣ್ಣಿದ್ದ ಮನಿಗಿ ಬೀಸಣಿಗೆ ಯಾತಕ, ಹೆಣ್ಣು ಸಣ್ಣವಳು ನನ್ನ ಮಗಳು. ಯಾಕ್ಲೇ ಆಡ ಬಾಯ್ಲಿ. ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು.
ಬೀಸಣಿಗೆ ಗಾಳಿ ಸುಳಿದಾವ ನೆನಪು ಆರೈತ್ರಿ. ಅಂದ್ರು ಆಡಕ್ ಇಷ್ಟ ಅಂತ ಆಡಕತ್ತೀವಿ. ಇವತ್ತು ನಮ್ಮ ಮುಸ್ರಿ ಎಲ್ಲ ಹೊರಗೆ ಬಂದ, ಈ ಕಡೆ ಬಂದವು, ಹಿತ್ತಲ ಬಾಗಿಲ ಕಡೆ ಬಂದಾವು. ಊರಿಗೆ ಹೋಗ್ಬೇಕಂದ್ರೆ ಬ್ಯಾಸರ ಅಂದ್ರೆ ಬ್ಯಾಸರ ನೋಡ್ರಿ.
ಬಿಟ್ಟು ಬಿಡ ಅದಕ್ಕ ನಾಳೆ ಹೋಗ್.
ಆ ನಾಳೆ ಮಂಗಳವಾರ ಅಂಬೈತಾವು, ಹೋಗೋಡಲ್ಲ.
ನಾಡ್ದು ಹೋಗತ್ತ.
ಹ್ಞೂ
ನಾ ಇವತ್ತು ನಾಳೆ ಟೂರಿಗೆ ಒಮ್ಮೆ ಬಿಡ್ರಿ.
ಒಲ್ಲೆ ಟೂರಲ್ಲೇ ಪಾರಲ್ಲೇ ಸದ್ ನೆಕ್ಸ್ಟ್ ಟೈಮ್.
ಎಲ್ಲೇ ಹೋಗಿ ಬರಮ್.
ಫಂಕ್ಷನಿಗೆ ಹಿಂಗೆ ಓಡಾಡೋದಾತರ ಸುಸ್ತ ಬಿಡು ಸುಷ್ಟು. ನೀವಂತ ಬಂದ್ರ ಎಲ್ಲಿಗಾರ ಹೋಗಕ್ಕೆ ಪ್ಲ್ಯಾನ್ ಮಾಡಕ್ ಬರ್ತಾ.
ಹ್ಮ್
ಈಗ ಎಟ್ಟು ಸರಿ ಹೋಗಿ ಹೇಳು, ಇವ್ ಟೂರಿಂಗಿನ ಜಗ್ಗಾಗೈತಿ ಈಗ ಜರ್ನಿ.
ಹಾ, ಜಗ್ಗಿ ಐತಿ.
ಮತ್ತು ಹಿಂಗಾಗನ ಜೀವ ಕೀಸ್ರಿ ಬೇಸರದಂಗೆ ಆಗ್ಬಿಡುತ್ತ ಅದಿಲ್ಲ.
ಪಿಲ್ಯ ಅವಿತೆ ಅಂತ ಹೇಳಕತ್ತ ನಿನ್ ನಿನ್ ರಾತ್ರಿ.
ಯಾವಾಗ ಶರಮಗ ಏನಂದ್ಲ ಶರಮ?
ಬ್ಯಾಡಪ್ಪ, ಸಾಲ್ ಚಲೋ ಆಗೈತಿ, ಹೋಗಿ ಬರ್ರದು.
ಈಗ ಇರ್ತೀವಂದ್ರೆ ಇಟ್ಕೊಂಡಂಗಿಲ್ಲ ಶರಮ್. ಈಗ ವಾ ಮೊದಲು ಯಾವಾಗ ಕಳಿಸ್ಲತ್ತ?
ಸಾಲ್ ಚಲೋ ಆಗೈತಲ್ಲ ಮತ್ತೆ.
ಗಿಫ್ಟ್ ದಿಂಡಿ ಬರ್ಡೇ.
ಬಾ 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 ಬಾ, ಜೋರಾಗೈತಪ್ಪ. ನಿನ್ಗೆ ಒಬ್ಬಾಕಿ ಕರ್ದು ಕೊಟ್ಲೇನ?
ಹ್ಮ್
ಆಪು ಬ್ಯಾಡ ಅಂತ ಹೇಳು, ಹಂಗೆ ತೊಗೊಬಾರ್ದು ಅಂಟಿ ರೊಕ್ಕನ. ನೋಡಿ ರೊಕ್ಕ ಸೋಣ ಅಂತ. ಅವ್ನ ಮಂದ್ ಬರ್ತಡೇ ಆಗಿತ್ತಲ್ರಿ, ಈ ಊರಿಗೆ ಹೊಂಟಿವಿ ಅಂತ ಈಗ ಕೊಡಕತ್ತಾಳ ನನ್ನ ಮಗಳು. ದೊಡ್ಡಕ್ಕಿ ದೊಡ್ಡಕ್ಕಿ ಸಾರಿ ಸ್ರು ಇದು ಸರು ತಲೆ ಕಟ್ಕೊಂಡು ಬಿಚ್ಬಿಡ್ಲೆ ಬಾ.
ಸಣ್ಣಕಿ. ಬಾಗಮ್ಮ, ಒಂದ್ ಕೊಡ ನೀರು.
ಬಾಗಮ್ಮ ನನ್ನ ತಾಯಿ ಮಗೇನು ತೆರೆಯಮ್ಮ, ಪೂಜಾದ ವೇಳೆ ಆಯ್ತಮ್ಮ, ಒಂದಾನೆ ಪೂಜೆ ಪತ್ರೋಳಿ ಪೂಜೆ.
ಒಂದ್ ಕೊಡ ನೀರು.
ನಾನು ನಮ್ಮ ತಂಗಿ ಆಡ್ತಿದ್ವಿ ರೀ ಸಣ್ಣವರಿದ್ದಾಗ.
ರತ್ನ ಅಂತ ಹೇಳ್ತದ.
ಹ್ಮ್ ಏನಂತ? ವಾವ್.
ಎಲ್ಲ ಒಂದೇ ಮಾಡಿ ಕೇಳ್ಬಿಡ್ತಾರೆ.
ಅದೇ ಮತ್ತ
ಈ ತನ ಈ ತನ ಎಲ್ಲ ಒಂದೇ ಮಾಡಿಬಿಡ್ತಾರೆ.
ಕಾಯಿ ನೋಡೋಣ.
ಆ ಬಾಬು, ಇದನ್ನ ಕೈಯಾಗಿದ್ದದ್ದು ಬೇಷ್ ಐತ್ ನೋಡ್ ಸರ್. ಅಲ್ಲ ಬೆಳ್ಳಿ ತಂದು ಏನ್ ಮಾಡ್ಬೇಕು? ಕಡಸ್ ಬಸ್ವ
ಎಷ್ಟ್ ತಿಂತಾನ ಬರ್ತಾವ.
ಬೇಕಾದ್ ಬೇಕಾದ ಡಿಸೈನ್ ವರ್ಷ ಆರ್ ತಿಂಗಳ ಹಾಕೊಂಡು. ಈಗ ಇವು ಬ ಬೆಳ್ಳಿ ಅಂದ್ರೆ ಏನು ಇವು ಕಪ್ಪಾಗಿಲ್ಲನ?
ನೋಡ್ರಿ ಇಲ್ಲಿ ತೋರ್ಸಿ.
ಬೆಳಿ ಏನಕ್ಕ ನಿನ್ ಕಾಲನು
ಆದ್ರಮ್ಮ ಒಂದಿನ ಹಾಕಿಸ್ಕೊತೀನಿ.
ಆ ಹ್ಞೂ ಮತ್ತೆ
ಬೆಳಿ ಏನೋ
ಯಾವವ್ವ?
ಮಾರೋರು ಅಂತ ತಿಳ್ಕೊಂಡಿದ್ದೆ.
ಅಯ್ಯವ್ವ.
ನೋಡವ ಏನ್ ಮಾಡ್ತಿ ಇಂಥವ್ ಬಂದು ಬೆಳ್ಳಿದ ಕಿಮ್ಮತ್ತೆ ಇಲ್ಲ ಈಗ.
ಇರಲ್ಯಾಕ ಕರ್ರಗಾಗ್ಯಲ್ಲ ಅದಕ್ಕೆ.
ಹ್ಞೂ ನಾನು ಅದಕ್ಕ ಅನ್ನತ್ತೀನಿ ಬೇ. ನೋಡ್ರಿ ಮುಂಗಾರು ಮಳೆ ಅಲ್ಲ ಇವು, ಕಾಲ್ ತುಂಬಾ ಚಂದ ಅನಸ್ತಾವ ಫಂಕ್ಷನ್ದಾಗ ಗಿಂಕ್ಷನ್ದಾಗ.
ಹಿಂಗಾರ
ಮತ್ತೆ ಇವು ಬೆಳ್ಳಿ ತುಟ್ಟಿಗೆ ತೋಳಾರ್ದಾರ ಏನ್ ಮಾಡ್ತಾರ? ಇಂಥವ್ ಹಾಕೊಳೋದು ಹೌಸ್ ಮಾಡ್ಕೊಳೋದು. ಏ ಅಣ್ಣ ನೀ ಬೀಳ್ತಿದಿ.
ಹೆಂಗ್ ಜೋಡಿ ಇವು?
ತಲೆ ಹಂಗಿತ್ತೀನಪ್ಪ.
ಇದಕ್ಕೇನು ಹೆಂಗಂತ
ಇದು ಹಂಗಿತ್ತೀನಿ.
ಇತ್ತು
ಹನ್ನೆರಡು ನೂರು ಸಾವಿರ ಅಂತ. ಹನ್ನೆರಡು ನೂರು.
ಅಯ್ಯೋ
ನೀಡಿ ಕೊಡು. ನೈ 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 ನೈ.
ಈಗ ಯಾವ ಕೊಟ್ಟಿನ ನೋಡ ಕಲಿ ಲೆಕ್ಕ ಹಾಕ್ತಾರಿ ಅವ್ನ ಈಗಾದ್ರ.
ಪೀಸ್ ಲೆಕ್ಕ ಹಾಕ್ತಿದ್ರಿ, ಈಗ ಅವನು ತಲಿ ಲೆಕ್ಕ ಹಾಕಕತ್ತಾರ.
ನಿಮ್ಮ ಹೊಲಾಗ ಹ್ಮ್
ಹ್ಮ್ ಮೊದಲು ಪೀಸ್ ಲೆಕ್ಕ ಗಂದ್ರಿ ಐತಿತ್ರಿ, ಈಗಿಲ್ರಿ.
ಹ್ಮ್
ಆ ಚೈನಾ ತೂಕ ಮಾಡ್ತಾರೆ, ಬೆಳಿ ಚೈನಾಗ ತೂಕ ಮಾಡ್ತಾರ, ತೂಕ ತೂಕ ಮಾಡ್ತಾರ, ತೂಕ ಮಾಡಿ ಕೊಡ್ತಾರೆ ತಲಿ ಲೆಕ್ಕ.
ನಾನು ಒಂದು ಖರೀದಿ ಮಾಡೇನ್ರಿ. ಖರೀದಿ ಏನು ಮಾಡೇನಿ ಅಂತೇಳಿ ನಮ್ಮ ಊರಾಗ ಹೋಗಿ ತೋರಿಸ್ತೀನಿ.
ಬೆಣ್ಣಿದ
ಬೆಣ್ಣಿದು ಎದ್ರಾಗ ಇಟ್ಕೋಬೇಕು ಅದಕ್ಕೆ.
ಅಕ್ಕ ಎಲ್ಲದ ಸರ?
ಇಲ್ಲ ಅದ್ರಾಗ ಇಡು ಅಂದ್ರೂ ಇಡ್ತೀನಿ.
ಅವಾಜ್ ಕಮ್ಮಿ ಮಾಡ್ ಫಸ್ಟ್.
ಅದ್ರಾಗ ಇಟ್ಬಿಡು. ಅಲ್ಲಿ ಮಮ್ಮಿ ಕೇಳ, ಅವರೇ ತೆಗ್ದಾರ ನೋಡಿ ಇನ್ನೇಕ್ ಬ್ಯಾಗ್.
ಅದಕ್ಕೊಂದು ಜರದಳಿ ಸುತ್ತಬೇಕು.
ಇಲ್ಲ ಐತೆ ಜರ್ದಾರ.
मम्मी, ते हे कुठल्या गळ्यातलं ते
ಓ
ಏ
घेतले घेतले.
ते मला दे आता एक गळ्यातलं.
ಚಕ್ಲಿ ಚಕ್ಲಿ ಈ ಕಡೆ ಬಾ. ಚಕ್ಲಿ ತುಪ್ಪಿಡಕ ಮಸ್ತ್ ಯಾವಾಗ ಒಂತಿ ನೋಡಕಂತ.
ಚಕ್ಲಿ ಚಕ್ಲಿ ಚಕ್ಲಿ.
आई हा निघा.
ಈಗ ಇದು ಇಡ್ತೀನಿ.
ಹಾ ಹ್ಮ್
ಇಂಥದ್ರಾಗ ಯಾವ ಇನ್ನೊಂದು ಐತಿ ನೋಡಿ, ಉಟ್ಕೊಳಕ್ಕೆ ಎಷ್ಟರ ದಿನ ಯಾಕಲ್ದಕ್ಕ ಉಡು ಇದು.
ಹ್ಮ್
ಹಾಂ,
ನಂದ ಗಾಯವತ್ತ ನಾ ನೋಡ್ಬೇಕು ಯಾರು.
ಏನು
ಈಗ ಮೂರ್ ಇರ್ಬೇಕಲ್ಲ ಮನ್ಯಾಗ.
ದಿನ ಎರಡು ಇರ್ಬೇಕಾ?
ಅವಂದು ನಂದು ನಿಂದು ಅವನ್ ಬೇರೆ ಅದ ಅಲ್ಲ,
ಮತ್ತೆ ಅದೇ ಇದ್ರಿಲ್ಲೇ ಇರ್ಬೇಕಲ್ಲ.
ಎಲ್ಲ ಒಂದೇ ಆಳು ಇಲ್ಲೇ ಇದಾವ ಆಳು, ಇಲ್ಲೇ ಅದಾವ.
ಅಲ್ಲಿ ಕೊಟ್ಟಿದ್ ಬೇರೆ ಅಲ್ಲ, ಅದು ಗಟ್ಟಿ ಮಾಡಕ್ ಕೊಟ್ಟಿದ್ ಬೇರೆ.
ಗಟ್ಟಿ ಮಾಡ ನಿಂಗೆ ಕೊಟ್ರ?
ಇಲ್ಲ, ಅವು ಕೊಟ್ರಲ್ಲ ಒಂದು ಬಿಳಿ ಹಸಿರು ಕಲರ್ ಹಿಂಗೆ ಕೊಟ್ರಲ್ಲ.
ಹಾ
ಹ್ಞೂ, ಇವನ್ನ ಎದ್ರಾಗ ಇಟ್ಕೋತೀನಿ.
ಓಕೆ.
ನೋಡ್ರಿ ಫ್ರೆಂಡ್ಸ, ರೆಡಿ ಮಾಡಕ್ ಬ್ಯಾಗು ಎಲ್ಲ.
ಆಯ್ ನಂದೊಂದು ಸರ ಕೊಡದ್ರಾಗ ಒಂದು ಹಾಕೊಳಕೀಗ.
ಈರುಳ್ಳಿ ಅಲ್ಲೆಲ್ಲ ಹೋಗಿ ಚಕ್ಲಿ ಅವನ ಇವನ ತಗೊಂಡ್ಬಂದಿದ್ರು, ಪ್ಯಾಕಿನಾಗ ಇಟ್ಟಾರ.
ಗೆಟ್ಲೆ ಗೆಟ್ಲೆ ಕಾಡ್ಲೆ ಮಸಾಲ मध्ये ठेवले.
कुठं आहे
ಓಮಣ್ಣು, ನೀ ಏನ್ ಮಾಡ್ತೀರಿ ಬಾಬಾ?
ಇದ್ರಾಗ ಒತ್ತಿದ್ ಮುರಿತಾವ ನಾವು. ಇನ್ನೊಂದು ಬ್ಯಾಗ್ ಇಲ್ಲ ನಿಮ್ಮದು?
ಇಲ್ಲ
ಆಯ್ತು,
ಆಯ್ತು.
ಇನ್ನಾಕಿ ಅಡ್ಡ ಬಾಕ್ಸ್ ಅದು ಐತಿ, ಎಲ್ಲಿ ಐತಿ ಅಲ್ಲಿ ಅಡ್ಡ ಬಾಕ್ಸು ಬುತ್ತಿದು
ಏನು ಬಾಕ್ಸ್?
ಅಡ್ಡ ಬಾಕ್ಸ್
ಎಲ್ಲಿಟ್ಟಿ?
Hot box.
ಅಲ್ಲಿ ಹಾಟ್ ಬಾಕ್ಸ್, ಹಾಟ್ ಬಾಕ್ಸ್.
ಅದನ್ನ ಯಾರ ಕೈಗಾರ ಕೊಡು ಕೊಡು ಬಾ, ಅದ್ರಾಗ ಇಡ್ತೀನಿ.
ಪ್ಯಾಕಿಂಗ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಹ್ಮ್ ಕಟ್ಬಿಡುದು ದಾರ, ಕಟ್ಬಿಡು ದಾರ. I am ready ನೋಡ್ರಿ ಸದ್ಯಕ್ಕೆ ಬ್ಯಾಗ್ಗಳು. ಬ್ಯಾಗಿನ ಸ ಮೂಲೆ ಗಿಡ ಮಾಯ.
ಹ್ಞೂ,
ಈ ಬ್ಯಾಗಿನೊಳಗೆ ಕಾಚಿಂದ ಇದೆ ಐತೆ ನೋಡ್ರಿ, ಹಂಗಾಗಿ ಸ್ವಲ್ಪ ಸೇಫ್ಟಿಯಾಗಿ ಒಯ್ಬೇಕು ಇದನ್ನ. ಹ್ಞೂ ಓ
ಎಳ್ನೀರು ತೆಗೆದು
ಅಬ್ಬಾ ಬೇಷ
ತುಂಬಿದ ಎಳ್ನೀರನ್ನು ತೆಗಿ.
ಮತ್ತೇನ್ ನೋಡ್ ಚಿನ್ನು, ನಿಂದ ಏನ್ರ ಐತಿ?
ಚೆನ್ನಾಗಿದೆ ಚೆನ್ನಾಗಿದೆ.
ಏನಿಲ್ಲ.
ನೆನ್ಪ್ ಮಾಡ್ಕೊ ಈಗ. ಗಾಡಿ
ಸ್ನೇಹನ್ ಚೈನಾ.
ತಗೊಂಡೇ ಇಲ್ಲ.
ಗಾಡಿ ಬೀಡಿ
ಮಮ್ಮಿ, ಚೈನ್ ಚೈನ್
ಎಲ್ಲಿಟ್ಟಿ ಕೊಡು
ಹಾಂ ಹಾಂ
ಗಾಡಿಯಲ್ಲಿ ಐತಲ್ಲ ಮ್ಯಾಗ.
ಬಾ ಮತ್ತ.
ನನ್ ಗಾಡಿಯಲ್ಲಿ ಮ್ಯಾಗ ಐತಿ.
ಕೊಡು ಬಾ. ಕೈಯಾಗ ಕೊಡ್ತಾಳೆ ಕಟ್ಟ.
ಏನು ಪಿಲ್ಯ?
ನನ್ ಗಾಡಿಯಲ್ಲಿ ಮ್ಯಾಗ
ಈ ಜೀವ ನಿನಗಾಗಿಯೇ ಅಂತೇಳಿ.
ಗಾಡಿ ನೋಡಮ್ಮ
ಯಾವಾಗ?
ಇದ್ರಾಗ ಹಿಡಿಯಂಗಿಲ್ಲ ಅದು ಗಾಡಿನ.
ಅದು ಇನ್ನೊಂದ್ ಚಾರ್ಜ್ ಆಗಿತ್ತಲ್ಲ, ಅದು ಕೊಡ್ಬೇಕಿಲ್ಲ.
ಗಾ ಇವು ಅಷ್ಟೇ ಏನು?
ಓಕೆ, ಎಲ್ಲನೂ ಮತ್ತು ನಮ್ಮ ಊರಾಗ ಹೋದ್ಮ್ಯಾಗ ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಈಗ ನೀರು ಕಾದಾವ್ರಿ. ಹಂಗನ ನಾನು ಸೋಯಾಬೀನ್ ಪಲ್ಯ ಮಾಡ್ಬೇಕಂತೇಳಿ ಈಗ ಅದಕ್ಕೆ ಸ್ವಲ್ಪ ಮ್ಯಾಗ ಮೊಸರು ಹಾಕೀನಿ ರೀ. ಈಗ ಅದಕ್ಕೆ ಮಸಾಲೆ ಎದ್ದ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಡ್ತೀನಿ. ಸೃಷ್ಟಿಗೆ ಒಟ್ಟು ಸೋಯಾಬೀನ್ ಪಲ್ಯ ತಿನ್ನಂಗಾಗ್ಬಿಟ್ಟೈತೆ ಅಂತ ಅನ್ನಕತ್ತಾಳ. ಹಂಗಾಗಿ ಪಟ ಪಟ ಸೋಯಾಬೀನ್ ಪಲ್ಯ ಮಾಡಂಬ್ರಿ. ನಮಗೂ ಊರಿಗೆ ಗೊತ್ತಾಗುತ್ತೆ, ದೂರ ದೂರ ಲಗುಟ ಮನೆ ಬಿಟ್ರೆ ಲಗುಟ್ ಹೋಗಿ ಆರಾಮ್ ಸಿರಿ ಮನೆಗೆ ಹೋಗ್ತೀವಿ, ಟೆನ್ಷನ್ ಇರಂಗಿಲ್ಲ ರೀ. ಹಂಗಾಗಿ
ಹಾಯ್ ರೀ ಫ್ರೆಂಡ್ಸ್, ಇವತ್ತು ಸ್ನೇಹ, ಸವಿತಾ ಆಂಟಿ, ಪಿಳ್ಳ ಮೂವರು ಊರಿಗೆ ಹೊಂಟಾರಿ ಸೊಲ್ಲಾಪುರಿಗೆ. ಅವರು ಬರ್ತಾರಂದಾಗ ನಮ್ಗೆ ಘನ ಖುಷಿಯಾಗಿರ್ತೈತೆ ರೀ. ಅವ್ರು ಬರಕಿತ್ತ ಅವ್ರು ಬರಕಿತ್ತಾರಂತಂದು ತಂದುಗೋಣ ಎಲ್ಲ ದಗದ ಮಾಡ್ಕೊಂಡು ಅವ್ರ ಜೊತೆ ಕುಂದ್ರಬೇಕು ಕುಂದ್ರಬೇಕು ಅಂದ್ಕೊಂಡು ಎಲ್ಲ ದಗದ ಮಾಡ್ಕೊಂಡು ಎಲ್ಲ ಮುಗಿಸಿ ಅವ್ರು ಬರೋಷ್ಟಿಗೆ ಆರಾಮ್ ಕುಂತಿರ್ತೀವಿ ರೀ. ಈಗ ಅವ್ರು ಹೋತಾರಂದ್ರೆ ಒಂಥರ ದಗದನ ಮಾಡಬಾರ್ದು ಇವತ್ತು, ಒಟ್ಟು ಜಲ್ದಿ ಜಲ್ದಿ ಆ ಟೈಮ್ ಹೋಗ್ಬಾರ್ದು, ಇವತ್ತು ಅವ್ರು ಇಲ್ಲೇ ಇರ್ಬೇಕಂತ ಅನ್ಸುತ್ತೆ ರೀ. ಅವ್ರು ಇಲ್ಲೇ ಇದ್ರೆ ಭಾಳ ಚಲೋ ಅನ್ಸುತ್ತೆ ರೀ. ಅವ್ರು ಬಂದಾಗ ಒಂಥರ ಖುಷಿ ಆಗಿರುತ್ತೆ ರೀ. ಅವರು ಬಂದು ಇದ್ದಾಗ ನಾವು ಏನೂ ಟಿ ವಿ ಗಿವಿ ಏನೂ ಹಚ್ತಿದ್ದಿಲ್ಲ ರೀ, ಟೈಮ್ ಪಾಸಿಗೆ ಅಂತ ಅವ್ರ ಜೊತೆ ಕುಂತು ಮಾತು ಹೇಳ್ಕೊಂತ ಅದು ಇದು ಜೋಕ್ ಮಾಡ್ಕೊಂತ ಅವ್ರ ಜೊತೆ ಕುಂತಿರ್ತಿದ್ವಿ. ಈಗ ಅವ್ರು ಹೋಗ್ತಾರನ ನಾ ಮೊದ್ಲಿನಗತ್ಲೆ ವಾಪಸ್ ಅದೇ ಟಿ ವಿ ಅದೇ ಅದೇ ರಾಗ ಆಗ್ಬೇಕಾಗತ್ತೆ ರೀ. ಅವ್ರು ಹೋಗ್ಬಾರ್ದಂತ ಅನ್ಸುತ್ತೆ ರೀ. ಅವರಿದ್ದಾಗ ಅವ್ರು ನಮ್ಗೆ ಹೊಸ ಹೊಸ ಅಡುಗೆ ಅಂತ ನಮ್ಗೆ ಬರ್ಲಾರ ಅವ್ರು ಹೇಳ್ಕೊಡ್ತಿದ್ರು, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಚಲೋ ಅನ್ಸುತ್ತೆ, ಇಂಥ ಟೇಸ್ಟ್ ಅನ್ಸುತ್ತೆ ಅಂತೇಳಿ. ಈಗ ಒಂಥರ ಆಗತೈತೆ ರೀ, ಅವ್ರು ಹೋಗ್ಬಾರ್ದಾಗಿತ್ತಂತ ಹೋಗ್ಬಾರ್ದು ಅಂತ ಅನ್ಸುತ್ತೆ ರೀ.
ಗಾಳಿ ತಾವ ಹಾರ್ಬಿಡ್ತಾವ ಕೂದ್ಲು. ಗಾಳಿ ಸಿಕ್ಕಾಪಟ್ಟೆ ಗಾಳಿ ಐತ್ ನೋಡ್ರಿ ಫ್ರೆಂಡ್ಸ್. ಬರೇ ಗಾಳಿಲಿಂತ ಮಳಿನೇ ಬರಂಗಿಲ್ಲ ನೋಡ್ರಿ. ಬಿಸಿಲುನು ಒಮ್ಮೆ ಹಂಗೆ ಜಳ ಇಟ್ಟಂಗುನು ಆಗ್ತೈತಿ. ಊರಿಗೆ ಈಗ ಆಯ್ತು ನೋಡ್ರಿ, ಜಳಕ ಮಾಡಿದ್ವಿ, ತಯಾರಾಗೀವಿ. ಬೇಜಾರ್ ಬೇಜಾರು ಬರಾಗಿನ ಖುಷಿ ಒಟ್ಟ ಹೋಗಾಗಿರೋದೇ ಇಲ್ಲ. ಅದು ಯಾಕೋ ಗೊತ್ತಿಲ್ಲ ನೋಡ್ರಿ, ಹೆಣ್ಮಕ್ಳು ತವ್ರ ಮನೆ ಅಂದ್ರ ದೊಡ್ಡ ಅಟ್ಯಾಚ್ಮೆಂಟ,
ಬರಾಗ ಜಲ್ದಿ ಜಲ್ದಿ ದಗದ ಮುಗ್ಸ್ಕೊಂಡ್ ಬರ್ತೈತ್ರಿ, ಹೋಗಾಗ ಸೊಕಾಸ ಮಾಡತ್ರಿ, ಟೈಮ್ ಅಲ್ಲಿ ಸಂಜೆ ಅಲ್ಲಿ ಅಂತೆ.
ಬ್ಯಾಸರ. ನಾವ್ ಒಂದ್ ತಾಸು ಲೇಟ್ ಆದ್ರೂ ಬಸ್ ಹೆಂಗಾರು ಇದ್ದೇ ಇರ್ತಾವ ಊರಿಗೆ ಹೋಗೋದು ಖರೆ, ಅವತ್ತೊಂದ್ ದಿನನೇ ವೇಸ್ಟ್ ಆಗ್ಬಿಡುತ್ತ. ಸ್ವಲ್ಪ ಆರಾಮ್ಸ ಹೋಗ್ಬೇಕು ಅಂದ್ರೆ ನಮ್ಮ ಮಮ್ಮಿ ನಡೀರಿ ದೂರಿಂದ ದೂರು ನಡೀರಿ ಅಂತಾರ. ಮಮ್ಮಿ ಹೇಳೋದು ಕರೆಕ್ಟ್ ಬಿಡ್ರಿ, ದೂರದ್ದು ಊರಾಗುತ್ತಲ್ಲ, ಲಘುಟ್ ಒಂಟುಂಟ್ಲೆ ಮನೆ ಸೇರಿದ್ರ ನಮಗೂ ಚಲೋ ಅವ್ರಿಗೂ ಚಲೋ. ಯಜಮಾನ್ರು ಅದೇ ಹೇಳಾರ, ಲಘುಟ್ ಬಿಟ್ಟು ಬಿಡು ದೂರ ಊರಾಗುತ್ತಂತೇಳಿ. ನಾವು ಈ ಬಿಜಾಪುರಕ್ಕೆ ಹೋದ್ರ ಅಲ್ಲಿ ಎರಡು ಬಸ್ ಸ್ಟ್ಯಾಂಡ್ ಬದಲಾಯಿಸ್ಬೇಕ್ರಿ. ಈ ಬ್ಯಾಗ್ ಹೆಚ್ಚಿಗೆ ಆಗ್ಬಿಡ್ತಾ, ಅಲ್ಲಿಂದ ಬರೀ ಏನೂ ಹೆಚ್ಚಿಗೆ ನಮಗೆ ಬ್ಯಾಗ್ ಇದು ಇರಂಗಿಲ್ಲ ಗಬಳ. ಇಲ್ಲಿಂದ ಹೋಗತ್ನ್ಯಾಗ ಲಗೇಜ್ ಭಾಳ ಆಗ್ಬಿಡ್ತಾವ. ಮಮ್ಮಿ ಅದು ಇದು ಏನು ಕಟ್ಲಿ ಏನು ಬಿಡ್ಲಿ, ಒಟ್ಟ ಮನಿ ಎಲ್ಲ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಕಟ್ಟಿ ಬಿಡ್ತಾಳ ನನಗೆ. ಹಂಗಾಗಿ ಡಬಲ್ ಆಗ್ಬಿಡ್ತಾವ. ಇಲ್ಲಿಂದ ಹೋಗಿ ಈಗ ಹುಡುಗರ್ನ ಕರ್ಕೊಂಡು ಗದ್ದಲ್ದಾಗ ಸೀಟ್ ಸಮೇತ ಸಿಗಲ್ಲ, ಏರೋದು ಏರೋದು ಜಡ ಬಂದು ಬಿಡ್ತೈತ್ರಿ ಫ್ರೆಂಡ್ಸ್. ಹೆಂಗಾರ ಇರ್ಲಕ್ಕ ಒಟ್ಟ ಊರ್ ಮುಟ್ತೀವಿ. ಸೊ ಊರಿಗೆ ಹೋಗಕ್ಕ ತಯಾರಾಗಿ ನೋಡ್ರಿ ಬೇಜಾರಿಂದನೇ.
ಲಗುಟ ಬರ್ಲಿಲ್ಲ ನಂಗೆ ಅನ್ಸಕತ್ತೈತಿ. ಇನ್ನೊಂದ್ ಸ್ವಲ್ಪ ದಿನ ಲಗುಟ್ ಬಂದಿದ್ರ ಭಾಳ ದಿನ ಇರತ್ತಿದ್ರು. ಬಾಯ್ ಬಾಯ್ ಸಣ್ಣಮಕ್ಕ.
ಇನ್ನೊಂದು ಸ್ವಲ್ಪ ದಿನ ಲೇಟಾಗಿ ಸ್ಟಾರ್ಟ್ ಆಗ್ಬೇಕಿತ್ತು ಸ್ನೇಹರ ಸಾಲಿ.
ಊರಿಗೆ ಹೊತ್ತಿ ಬ್ಯಾಸರ ಬಿಟ್ಟೈತಿ ಈಗ. ಬರ ಲಘು ಲಘು ಬರ್ತೀವಿ, ಯಾವಾಗ ಹೋಲ್ ಊರಿಗೆ ಅಂತೇಳಿ ಲಗುಟ್ ಎದ್ದು ಹ್ಮ್ ಅಳ ಹಾಕತ್ ಬಿಟ್ಟೈತಿ, ಬೇಜಾರ್ ಬೇಜಾರ್ ಹಾಕತೈತಿ. ಓಮು ಶ್ರೀ ಒಂದ್ ಅದಾವಲ್ಲ ಅವ್ರ ಆಟ ನೋಟ ಎಲ್ಲ. ಸಾಲ್ ಚಲೋ ಆಗ್ಯದವ ಕರೆನಿ, ಸಾಲಿ ಸಂಬಂಧ ಈಗ ಓಡೋಗದ್ ನೋಡು. ಈಗ ಮತ್ತ ಸೂಟಿ ಹಾದಿನೇ ನೋಡ್ಬೇಕು ಈಗ ಒಳ್ಳೆ ವರ್ಷಕ್ಕನೆ. ಹ್ಮ್ ಮದ್ವಿನ ಇನ್ನ ಲೇಟುನೇ ಐತೆ, ವರ್ಷಕ್ಕ ನೋಡಿ.
ನೋಡ್ರಿ ನಮ್ಮ ಮಲ್ಲಿಗೆ ಹೂವಿನ ಗಿಡನ ಕಟ್ ಮಾಡೈತಿ, ಭಾಳ ಅಗಲ ಇಲ್ಲೆಲ್ಲ ತುಂಬಿತ್ರಿ ಇಲ್ಲೆಲ್ಲ, ಅದಕ್ಕಂತೆ ಕಟ್ ಮಾಡೈತ್ರಿ. ಇಲ್ಲಾಂದ್ರಿ ವಯರ್ ಅದು ಸಿಕ್ಕಾಕೊಳತಂತ. ಇಲ್ಲಿ ನೋಡ್ರಿ ಎಷ್ಟೇ ನೋಡ್ರಿ ಅವರು ಗಿಡದಾಗ. ಹ್ಞೂ ಹ್ಞೂ ಬರೀ ಸೀತಾಪತ್ತಲ್ ಗಿಡ ನೋಡಮ್ಮ. ಹ್ಞೂ ಇನ್ನೂ ಹಣ್ಣಾಗಿಲ್ಲ ನೋಡ್ರಿ. ನೋಡ್ರಿ ಸೀತಾಪತ್ತಲ ನಿನ್ನ ನಿನ್ನೆಲ್ಲ ಹರದ್ಲ್ರಿ ಸ್ನೇಹ, ಅಷ್ಟು ಉಡಿಕ್ ಉಡಿಕ್ ಎಲ್ಲ ಹರ್ದಾವ ನೋಡ್ರಿ ಸ್ನೇಹ. ಅಲ್ಲೊಂದು ಐತ್ರಿ ಸೀತಾಪತ್ತಲ ಗಿಡ. ಹ್ಞೂ ಹಾಸ್ಗೆ ಒಣ್ಯಾಕ್ ಬೇಕ್ರಿ ಸದ್ದ. ಹಾಸ್ಗೆ ಬಟ್ಟೆ ಅವನ್ನೆಲ್ಲ ಒಗೆದಾಕಿ ಒಣ್ಯಾಕ ಬರ್ಬೇಕ್ರಿ. ಅಲ್ಲಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ ದಾಸವಾಳ ಹೂವು. ಮತ್ತು ಅದನ್ನೂ ಒಂಥರ ದೇವ್ರಿಗೆ ಏರ್ಸಿ ಮಲ್ಲಿಗೆ ಅಂತ ನೋಡ್ರಿ ಅವನ್ನ, ಎಷ್ಟು ಚಂದ ಅದಾವ ನೋಡ್ರಿ ಅವು.
ಬರ್ರಿ ಈಗ ತಳಗಮ್ಮ ಆಂಟಿ ಅರ್ಥಾಕ. ಹಾಂ ಪಿಲ್ಯ ಎಲ್ಲಿ ಹೊಂಟಿ? ಶ್ರೀ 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 ಹಾಯ್ ಕರ್ ಶ್ರೀ, ಏ ಹಾಯ್ ಮಾಡ್ಲು ಪಿಲ್ಯ ಹಾಯ್ ಮಾಡಂತಂದಿಲ್ಲ, ಕದ್ದು ಮುಚ್ಚಿ ಬಂದ್ಯಾ?
ಹ್ಮ್ ಕದ್ದು ಮುಂಚೆ ಬಂದ್ಬಿಟ್ಟೆ.
ನೋಡಿದ್ ನಾವು ಯಾವ ನೋಡ ಅವನು ಬಂದ. ಹ್ಞೂ ಪಿಲ್ಲೆ ನೋಡಿ ಇವನು ಓಡ್ ಬಂದು ನೋಡ್ರಿ. ಏ ಬರ್ತಾಳ ಬರ್ರಿ ಬರ್ರಿ ನಡಿಯಪ್ಪು, ಯಪ್ಪ ನಡಿಯಪ್ಪ.
ಅಕ್ಕ ಮೊಬೈಲ್ ಕೊಡ, ಮೊಬೈಲ್ ಕೊಡ, ಮೊಬೈಲ್ ಕೊಡಿ.
ಹಾಂ ಮೊಬೈಲ್ ಕೊಡ್ಲ್ಯಾ
ಹ್ಮ್
ಮಮ್ಮಿ? ನನಗೆ ವೀಡಿಯೋ ಮಾಡಂದ. ಇವ್ನು ಹಿಡ್ಕೊ ಅಪ್ಪು, ಅಪ್ಪಾಜಿ ಬರ್ರಿ.
ಬಾ ಬಿಡ ಬಿಡ ಬಾ ಶ್ರೀ.
ನಾವು ನೋಡ್ರಿ ಹೆಂಗೆ ಹಿಡ್ಕೊಂಡು ಮೂವಾರ ಒಬ್ರು. ಏ ಬೂತನ್ ಲೋ ಬೂತಾನ. ಹಾಂ ಬಿಡು ಬಿಡು ಕೈ ಬಿಡು. ಆಗಲೇ ಸರವಂಟಿ ಕರ್ಬೇವು ಅರ್ಧ ಹಾಕಿದ್ಲು ರೀ.
ಮನೆಗೆ ನಡಿ, ಮೆಳಗಿ ಮ್ಯಾಗ ನಡಿಯೋ.
ಅವು ಕಡ್ಡಿ ಹಿಡ್ಕೊಂಡು ಇವ ಆಟ ಆಡಕತ್ತಾನ ನೋಡ್ರಿ. ಶ್ರೀ ಶ್ರೀ ಹಾಯ್ ಮಾಡಪ್ಪು, ಹಾಯ್. ಹಾಂ ಬರ್ರಿ.
ಮಾಡ್ದೆ ಮಾಡ್ಕೊಂಬಂದೆ ಯಾವ?
ಹಾಂ.
ಓಕೆ, ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.